ಗುರುಭ್ಯೋ ನಮಃ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗೋವಿನ ಬಗ್ಗೆ ಶಾಸ್ತ್ರದಲ್ಲಿ ಬಹಳ ದೊಡ್ಡ ಮಹಾತ್ಮ್ಯವನ್ನು ತಿಳಿಸಿದ್ದಾರೆ. ಅನೇಕ ದೇವತೆಗಳು ಸನ್ನಿಧಾನ ಆ ಗೋವಿನಲ್ಲಿ ಇರ್ತದೆ. ಲಕ್ಷ್ಮೀದೇವಿಗೂ ಕೂಡ ಸನ್ನಿಧಾನ ಕೊಡಂಗಿಲ್ಲ ಅಂತ ಗೋ ಹೇಳಿದಾಗ ಲಕ್ಷ್ಮೀದೇವಿ ನಾನೂ ಇರ್ತೀನಿ ಅಂತ ಪ್ರಾರ್ಥನಾ ಮಾಡಿದಾಗ ಸಗಣಿಯಲ್ಲಿ ಲಕ್ಷ್ಮೀದೇವಿಗೆ ಸನ್ನಿಧಾನ ಕೊಡುತ್ತದೆ ಗೋ ಅಂತ ಮಹಾತ್ಮೆಯನ್ನು ನಾವು ಮಹಾಭಾರತ ಗ್ರಂಥದಲ್ಲಿ ಕೇಳ್ತೀವಿ. ಅಷ್ಟೇ ಅಲ್ಲದೇನೆ ಗಾವೋ ಮೇ ಅಗ್ರತಃ ಸಂತು ಗಾವೋ ಮೇ ಸಂತು ಪೃಷ್ಠತಃ ಅಂತ ಈ ರೀತಿಯಾಗಿ ಎಲ್ಲರ ಪ್ರಯಾಣ ಮಾಡಬೇಕಾದಾಗ, ಏನಾರ ಮಾಡಬೇಕಾದಾಗ ನಮ್ಮ ಸುತ್ತಮುತ್ತಲು ಗೋಗಳಿರಲಿ, ಗೋಗಳು ಇದ್ದು ಅಂತಾದರೆ ಸಕಲ ದೇವತೆಗಳ ಸನ್ನಿಧಾನ ಶುಭಶಕುನ ಆಗ್ತದೆ ಅಂತ ಈ ರೀತಿಯಾಗಿ ಹೇಳ್ತಾರೆ. ಯಾವುದೇ ಶುಭ ಕಾರ್ಯಕ್ಕೆ ಹೋಗ್ತಾ ಇರಬೇಕಾದಾಗ ಗೋವಿನ ದರ್ಶನವನ್ನು ಮಾಡಿಕೊಂಡರೆ ಅದು ಶುಭಶಕುನ, ಒಳ್ಳೆಯ ಕಾರ್ಯ ಮಂಗಳ ಆಗ್ತದೆ ಅಂತ ಈ ರೀತಿಯಾಗಿ ಹೀಗೆ ಅನೇಕ ವಿಧವಾಗಿ ಗೋವಿನ ಮಹಾತ್ಮ್ಯವನ್ನು ಶಾಸ್ತ್ರದಲ್ಲಿ ಆಯಾ ಸ್ಥಳಗಳಲ್ಲಿ ವಿಶೇಷವಾಗಿ ಹೇಳಿದ್ದಾರೆ. ಅಂತ ಗೋಗಳನ್ನು, ದೇಶದ ನಾನಾ ತಳಿಯ ಗೋಗಳನ್ನು ತಂದು ಇಲ್ಲಿ ಮನೋರಥ ಪ್ರತಿಷ್ಠಾನ ಬಾದಾಮಿ ಜಿಲ್ಲೆಯ ಬನಶಂಕರಿಯಲ್ಲಿ ಈ ಸಂಜೀವಾಚಾರ್ಯ ಹಾಗೂ ಸಮೀರಾಚಾರ್ಯ ವಿಶೇಷವಾಗಿ ಮಾಡ್ತಾ ಇರೋದು ಆನಂದದಾಯಕವಾದ ಕೆಲಸ. ಪರಮಪೂಜ್ಯ ಶ್ರೀಪಾದಂಗಳವರ ಪರಮಾನುಗ್ರಹದಿಂದ ಹಾಗೂ ಸಕಲ ಪಂಡಿತರ ಪರಮಾಶೀರ್ವಾದದಿಂದ, ಸಕಲ ಗುರುಗಳ ಆಶೀರ್ವಾದದಿಂದ ಇದು ವಿಜೃಂಭಣೆಯಿಂದ ನಡೆದಿದ್ದು ತುಂಬಾ ಸಂತೋಷದಾಯಕವಾದ ಸಂಗತಿ. ಇದೇ ರೀತಿಯಾಗಿ ಇದು ನಡೀಲಿ. ನಾವು ಬಂದಿದ್ದು ಖುಷಿ ಅನ್ನಿಸ್ತು. ಇಲ್ಲಿ ಕಟಗೇರಿಯವರ ಫ್ಯಾಮಿಲಿಯವರ ನೈವೇದ್ಯ ಕಾರ್ಯಕ್ರಮಕ್ಕೆ ಬಂದಾಗ ಇಲ್ಲಿ <clears throat> ಬಂದು ದರ್ಶನ ಕೊಟ್ಟಿದ್ದೇವೆ. ವಿಶೇಷವಾಗಿ <clears throat> ಈ ಸೇವೆಯನ್ನು ಮಾಡ್ತಾ ಇರೋದು ನೋಡಿ ಎಲ್ಲಾ ಸದ್ಭಕ್ತರು ಮೆಚ್ಚಬೇಕಾದ ಕೆಲಸ. ಈಗಿನ ಕಾಲದಲ್ಲಿ ಗೋಗಳನ್ನ ಮಾರುಕಟ್ಟೆಗೆ ತಗೊಂಡು ಹೋಗಿ ಮಾರಿ ಅದರಿಂದ ಜೀವನ ಮಾಡ್ತಾರೆ. ಗೋವನ್ನು ಸಾಕಿಲ್ಲ, ಗೋಗಳನ್ನ ಮಾರಿ ಜೀವನ ಮಾಡೋದು ನಾವು ನೋಡ್ತಾ ಇದ್ದೇವೆ. ಅಂತ ಅದರಲ್ಲಿ ಯಾವುದೇ ತರದ ಆಕಳ ಇರಲಿ ತಂದು ಅದನ್ನು ಶುಶ್ರೂಷಾ ಮಾಡಿ ಇಲ್ಲಿ ಅದನ್ನು ಸಾಕಿ ಅದನ್ನು ಪಾಲನಾ ಮಾಡ್ತಾ ಗೋ ಅಂತರ್ಗತನಾಗಿರ್ತಕ್ಕಂತಹ ಶ್ರೀಕೃಷ್ಣನ ಸೇವೆಯನ್ನ ವಿಶೇಷವಾಗಿ ಇರತಕ್ಕಂತಹ ಸ್ವಾಮಿಗಳ ಅಚ್ಚುಮೆಚ್ಚಿನ ಶಿಷ್ಯಂದರು, ಸುಧಾ ಪಂಡಿತರು, ಪಾಠ ಪ್ರವಚನ ಮಾಡತಕ್ಕಂತಹ ಸಂಜೀವಾಚಾರ್ಯ ಸಮೀರಾಚಾರ್ಯ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಗುರುಗಳು, ದೇವತೆಗಳು ಹಾಗೂ ಪರಮಾತ್ಮ ಅವರು ಇದೇ ಶಕ್ತಿಯನ್ನು ಕೊಡಲಿ ಅಂತ ಈ ರೀತಿಯಾಗಿ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಶ್ರೀಕೃಷ್ಣ.